ಸೊ ಗೆಳೆಯರೇ, ಇದು ಕುರುವಪುರ ದೇವಸ್ಥಾನದಲ್ಲಿ ದರ್ಶನ ಮಾಡಿಕೊಂಡು ಹೊರಗೆ ಬಂದ ತಕ್ಷಣ ಈ ಬೃಹತ್ ಆಲದ ಮರ ಇಲ್ಲಿ ನೋಡಿ. ಎಷ್ಟು ನೂರು ವರ್ಷದ ಪುರಾತನ ಮರ ಅಂತ ಗೊತ್ತಿಲ್ಲ, ಬಟ್ ಭವ್ಯವಾಗಿದೆ ಒಂಥರ. ಇದು ನೋಡಿದ ತಕ್ಷಣ ರೋಮಾಂಚನ ಆಗೋದು ಗ್ಯಾರಂಟಿ. ಇಲ್ಲಿ ನೋಡಿ, ಎಷ್ಟು ವಿಶಾಲವಾಗಿದೆ ಇಲ್ಲಿ ನೋಡಿ. ಇಲ್ಲಿ ನೋಡಿ, ನೋಡಿ ಇಷ್ಟೊಂದು ವಿಶಾಲವಾದ ಬೃಹತ್ತಾದ ಆಲದ ಮರ ನಾನಂತೂ ನೋಡಿಲ್ಲ, ಬಹಳ ರೇರು, ಬಟ್ ಇಷ್ಟೊಂದು ದೊಡ್ಡಂತೂ ನೋಡಿದ್ದಿಲ್ಲ. ಸೊ ಇದು ಕುರುವಪುರ ಅಂದ್ರೆ ಶ್ರೀ ವಲ್ಲಭರ ತಪೋ ಸ್ಥಳ. ಇಲ್ಲಿ ಹದಿನಾಲ್ಕು ವರ್ಷ ತಪಸ್ಸನ್ನ ಮಾಡಿದ್ದಾರೆ. ಅವರ ಮೂಲ ಪೀಠಾಪುರಂ, ಆಂಧ್ರ ಪ್ರದೇಶ. ಇಲ್ಲಿ ಹದಿನಾಲ್ಕು ವರ್ಷದ ತಪಸ್ಸಿನ ನಂತರ ಮುಂದೆ ಅವರು ಗಾಣಗಾಪುರಕ್ಕೆ, ಕಲಬುರಗಿಯ ಗಾಣಗಾಪುರಕ್ಕೆ ಹೋಗಿ ಅಲ್ಲಿಂದ ಮುಂದೆ ಬೇರೆ ಸ್ಥಳಗಳಿಗೆ ತಪಸ್ಸನ್ನು ಮಾಡ್ತಾ ಹೋಗ್ತಾರೆ ಅನ್ನೋದು ಸಂಕ್ಷಿಪ್ತ ಒಂದು ಇತಿಹಾಸ. ಈಗ ಈಗ ಓದ್ಬೇಕೀಗ ಅವ್ರ ಬಗ್ಗೆ. ಇಲ್ಲಿ ಪುಸ್ತಕ ಸಿಕ್ತು ಅಂತ ಹೇಳ್ಯಾರ, ಅದನ್ನ ತಗೊಂಡು ಓದಿದ್ರೆ ಗೊತ್ತಾಗ್ತದ. ಇದು ರಾಯಚೂರಿನಿಂದ ಕೇವಲ ಮೂವತ್ತು ಕಿಲೋಮೀಟರ್ ದೂರ. ನಾವು ಮುರ್ದಿಪಾಡಕ್ಕೆ ಬಂದ್ವಿ. ಅಲ್ಲಿಂದ ಬೋಟ್ ಹಿಡ್ಕೊಂಡು ಒಂದು ಎಂಟು ಕಿಲೋಮೀಟರ್ ಬೋಟಲ್ಲಿ ಬಂದ್ವಿ. ಇಲ್ಲಿ ನೋಡ್ರಿ, ಇದು ಮುಗಿತಾನೆ ಇಲ್ಲ ಇದು ಈ ಆಲದ ಮರ.
ಆಲೋ ಮರ.
ಎಷ್ಟು ವರ್ಷ ತಾತ?
ಎಂಟುನೂರು ವರ್ಷ ಗಿಡ.
ಆ
ಎಂಟುನೂರು ವರ್ಷ.
ಎಂಟುನೂರು ವರ್ಷದ ಗಿಡ ಅಂತ ತಾತ ಹೇಳಕತ್ತಾರ.
ಹಾ.
ಹ್ಮ್ ಎಂಟುನೂರು ವರ್ಷದ ಆಲದ ಮರ. ಸೊ ಇದು ಗೆಳೆಯರೇ, ಇಲ್ಲಿದೆ ಇತಿಹಾಸ. ನಂದು ಒಂದು ಫೋಟೋ ಕ್ಯಾಪ್ಚರ್ ಮಾಡ್ಬಿಡ್ತೀನಿ. So I am very delighted to be here today at Kuruvapura Dattatreya ಕ್ಷೇತ್ರ.